ಎಎಪಿ ದೆಹಲಿಯಲ್ಲಿ ಪ್ರಚಂಡ ಬಹುಮತ ಪಡೆದ ಹಾಗೆ ಹರಿಯಾಣವನ್ನ ಕಾಂಗ್ರೆಸ್ ಗೆಲ್ಲಲಿದೆಯಾ? ಹರಿಯಾಣದಲ್ಲಿ ಕಾಂಗ್ರೆಸ್ ಸುನಾಮಿನೇ ಇದೆಯಾ? ಹರಿಯಾಣ ಚುನಾವಣೆಯ ಬಗ್ಗೆ ಚುನಾವಣಾ ವಿಶ್ಲೇಷಕ ಯೋಗೇಂದ್ರ ಯಾದವ್ ಭವಿಷ್ಯ ಏನು? ಹರಿಯಾಣದಲ್ಲಿ ಈಗಾಗಲೇ ಚುನಾವಣಾ ಫಲಿತಾಂಶ ಸ್ಪಷ್ಟವಾಗ್ಬಿಟ್ಟಿದೆಯಾ? ಮತದಾನಕ್ಕೂ ಮುನ್ನಾನೇ ಹರಿಯಾಣದಲ್ಲಿ ಕಾಂಗ್ರೆಸ್ ಗೆಲುವು ಖಚಿತವಾಗಿದೆಯಾ? ಹರಿಯಾಣದಲ್ಲಿ ಬಿಜೆಪಿ 10 ಸ್ಥಾನ ಗೆಲ್ಲೋದು ಕೂಡ ಕಷ್ಟನಾ? ಹರಿಯಾಣ ಬಿಜೆಪಿಯ ಚುನಾವಣಾ ರಾಜಕೀಯಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳಲಿದೆಯಾ? ಇದು ಭಾರತದ ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ? ಹರಿಯಾಣ ಚುನಾವಣೆಗೆ ಇನ್ನೇನು ಮತದಾನ ನಡೆಯುವ ದಿನ ಸಮೀಪಿಸ್ತಾ ಇರೋ ಹಾಗೆ ಅಲ್ಲಿಂದ ಬರ್ತಾ ಇರುವಂತಹ ವರದಿಗಳು ಹಾಗೂ ಅವು ಎತ್ತಿರುವಂತಹ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಹರಿಯಾಣದಲ್ಲಿ ಏನಾಗಬಹುದು ಅನ್ನೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಇದರ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅಕ್ಟೋಬರ್ 5ರಂದು ಹರಿಯಾಣ ವಿಧಾನಸಭೆ ಚುನಾವಣೆ ನಡೆಯಲಿದೆ. ರಾಜಸ್ಥಾನ, ಮಧ್ಯಪ್ರದೇಶದ ಹಾಗೆ ಹರಿಯಾಣ ಏನು ಬಹಳ ದೊಡ್ಡ ರಾಜ್ಯ ಅಲ್ಲದಿದ್ರು ಕೂಡ ಈ ಬಾರಿ ಅಲ್ಲಿನ ಚುನಾವಣೆಗೆ ವಿಶೇಷ ಮಹತ್ವ ಇದೆ. ರಾಷ್ಟ್ರಮಟ್ಟದ ಮೀಡಿಯಾ ಕವರೇಜ್ನಲ್ಲಿಯೂ ಹರಿಯಾಣ ಚುನಾವಣೆಗೆ ಇಷ್ಟೊಂದು ಪ್ರಾಮುಖ್ಯತೆ ಹಿಂದೆ ಯಾವತ್ತೂ ಕೂಡ ಸಿಕ್ಕಿದ್ದಿರಲಿಲ್ಲ. ಚುನಾವಣಾ ವಿಶ್ಲೇಷಕರಾದ ಯೋಗೇಂದ್ರ ಯಾದವ್ ಅಂತವರು ಹರಿಯಾಣ ಚುನಾವಣೆಯ ಬಗ್ಗೆ ಮಾತನಾಡಿರೋದೇ ಅದರ ಪ್ರಾಮುಖ್ಯತೆಯನ್ನ ಹೇಳುತ್ತೆ. ಹಲವು ವರ್ಷಗಳಿಂದ ಚುನಾವಣೆಗಳ ಸಾಧ್ಯಾಸಾಧ್ಯತೆಗಳನ್ನ ಬಹಳ ಕರಾರುವಕ್ಕಾಗಿ ಗುರುತಿಸಿ ವಿಶ್ಲೇಷಿಸ್ತಾ ಬಂದವರಾಗಿರುವಂತಹ ಯೋಗೇಂದ್ರ ಯಾದವ್ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಗತಿ ಏನಾಗಲಿದೆ ಅನ್ನೋದನ್ನ ಹೇಳಿದ್ರು. ಆಗ ಪ್ರಶಾಂತ್ ಕಿಶೋರ್ ಅಂತವರ ಮೂಲಕ ಯೋಗೇಂದ್ರ ಯಾದವ್ ವಿಶ್ಲೇಷಣೆಗೆ ವಿರುದ್ಧವಾದ ಬಿಜೆಪಿಗೆ ಹೆಚ್ಚು ಸ್ಥಾನಗಳು ಬರಲಿವೆ ಅನ್ನುವಂಥ ಹುಸಿಯನ್ನ ಮುನ್ನೆಲೆಗೆ ತರುವಂತಹ ಪ್ರಯತ್ನಗಳು ಕೂಡ ಆಗಿದ್ದಿತ್ತು. ಕಡೆಗೆ ಏನಾಗಬೇಕು ಅದೇ ಆಯ್ತು. ಜನ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯನ್ನ ತಿರಸ್ಕರಿಸಿದ್ರು. ಪ್ರಶಾಂತ್ ಕಿಶೋರ್ ತನ್ನ ವಿಶ್ಲೇಷಣೆಗೆ ತಾನೇ ಪಶ್ಚಾತ್ತಾಪ ಪಡಬೇಕಾದಂತಹ ಸ್ಥಿತಿ ಬಂದಿತ್ತು. ಯೋಗೇಂದ್ರ ಯಾದವ್ ಏನ್ ಹೇಳಿದ್ರು ಅದೇ ನಿಜ ಆಗಿತ್ತು. ಈಗ ಹರಿಯಾಣ ಚುನಾವಣೆಯಲ್ಲಿ ಏನಾಗ್ಲಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಅವ್ರು ಮಾತಾಡಿದ್ದಾರೆ. ಯಾದವ್ ಹರಿಯಾಣದವರೇ ಆಗಿದ್ದು ಅಲ್ಲಿನ ಒಟ್ಟು ಮನಸ್ಥಿತಿಯನ್ನ ಬಲ್ಲವರಾಗಿದ್ದಾರೆ ಅನ್ನೋದು ಇಲ್ಲಿ ಇನ್ನಷ್ಟು ಮುಖ್ಯವಾದಂತಹ ಅಂಶ. ಅವರೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಾಣ ಚುನಾವಣೆಯ ಕುರಿತು ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಮೊದಲನೇದಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಅಲೆ ಇದೆ, ಸಹಜವಾಗಿಯೇ ಬಹುಮತ ಬರಲಿದೆ, ಕಾಂಗ್ರೆಸ್ ಸರ್ಕಾರ ರಚನೆ ಆಗತ್ತೆ. ಇನ್ನು ಎರಡನೇದಾಗಿ ಹರಿಯಾಣದಲ್ಲಿ ಕೇವಲ ಕಾಂಗ್ರೆಸ್ ಅಲೆ ಮಾತ್ರ ಅಲ್ಲ, ಅಲ್ಲಿ ಅದ್ರ ಪರ ಬಿರುಗಾಳಿನೇ ಇದೆ ಅಂತಂದ್ರೆ ಭಾರಿ ಬಹುಮತನೇ ಬರಬೇಕು. ಇನ್ನು ಮೂರನೇದಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಸುನಾಮಿ ಇದೆ. ಕಾಂಗ್ರೆಸ್ಗೆ ಮತಗಳು ಹೋಗೋದನ್ನ ಯಾರಾದ್ರೂ ತಪ್ಪಿಸೋದಿಕ್ಕೆ ಅಥವಾ ಯಾರಾದ್ರೂ ಕಾಂಗ್ರೆಸ್ ಅನ್ನ ಸೋಲಿಸೋದಿಕ್ಕೆ ಇನ್ನು ಅಲ್ಲಿ ಸಾಧ್ಯನೇ ಇಲ್ಲ. ಹೇಗೆ ದಿಲ್ಲಿಯಲ್ಲಿ ಕೇಜ್ರಿವಾಲ್ ಅವರು ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನ ಗುಡಿಸಿ ಹಾಕಿದ್ರು, ಹಾಗೆ ಹರಿಯಾಣದಲ್ಲಿ ಕಾಂಗ್ರೆಸ್ ಈ ಬಾರಿ ಮಾಡ್ಲಿದೆ. ಅಂತೂ ಹರಿಯಾಣದಲ್ಲಿ ಸರ್ಕಾರ ರಚಿಸಲಿರೋದು ಕಾಂಗ್ರೆಸ್ ಅನ್ನೋದನ್ನ ಯಾವ ಅನುಮಾನಕ್ಕೂ ಆಸ್ಪದ ಇಲ್ಲದಂತೆ ಯಾದವ್ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಹರಿಯಾಣದಲ್ಲಿ ಬಿಜೆಪಿ ಇಂಥ ಸ್ಥಿತಿಗೆ ಹೇಗ್ ಬಂದ್ಮುಟ್ಟಿತು?
ಯೋಗೇಂದ್ರ ಯಾದವ್ ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಹರಿಯಾಣದಲ್ಲಿ ಎರಡನೇ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದದ್ದು ಮೋಸದ ಮೂಲಕ. ಹೀಗಾಗಿ ಬಿಜೆಪಿ ತನ್ನ ಎರಡನೇ ಅವಧಿಯಲ್ಲಿ ಹರಿಯಾಣದಲ್ಲಿ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸಬೇಕಾಯಿತು. ಈಗ ಹರಿಯಾಣದಲ್ಲಿ ಇತಿಹಾಸ ಬದಲಾಗಿದೆ. ಮೊದಲ ಅವಧಿಯಲ್ಲಿ ಒಳ್ಳೆಯ ಕೆಲಸ ಮಾಡಿದಂತ ಮನೋಹರ್ ಖಟ್ಟರ್ ಎರಡನೇ ಅವಧಿಯಲ್ಲಿ ತೀವ್ರ ವಿರೋಧವನ್ನ ಎದುರಿಸಿದ್ರು. ಅವರನ್ನ ಬದಲಿಸಿ ಅವ್ರ ಜಾಗಕ್ಕೆ ನಯಾಬ್ ಸಿಂಗ್ ಸೈನಿಯನ್ನ ತರಲಾಗಿತ್ತು. ಈ ಸಲದ ಚುನಾವಣೆ ಹೇಗಿದೆ ಅಂತ ಅಂದ್ರೆ, ಚುನಾವಣೆ ಇನ್ನೂ ಬಾಕಿ ಇರುವಾಗಲೇ ಜನತೆ ಈಗಾಗಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಚುನಾವಣೆಯಲ್ಲಿ ತಾವೇನ್ ಮಾಡ್ಲಿದ್ದೀವಿ ಅನ್ನೋದ್ರ ಬಗ್ಗೆ ಜನತೆ ಲೆಕ್ಕಾಚಾರ ಹಾಕಿ ಆಗಿದೆ. ಮುಂಬರುವಂತಹ 5 ವರ್ಷಗಳಿಗಾಗಿ ತಾವು ಎಂಥ ಸರ್ಕಾರವನ್ನ ತರಬೇಕನ್ನೋದನ್ನ ಜನ ಆಗ್ಲೇ ಯೋಚನೆ ಮಾಡಿಬಿಟ್ಟಿದ್ದಾರೆ. ರೈತರ ಹೋರಾಟದ ವಿರುದ್ಧವಾಗಿ ನಿಂತಿದ್ದಂಥ ಹರಿಯಾಣದ ಬಿಜೆಪಿ ಸರ್ಕಾರ ಅದಕ್ಕೆ ತಕ್ಕ ಫಲ ಉಣ್ಬೇಕಾದಂತ ಹೊತ್ತು ಬಂದಿದೆ ಈಗ. ಯೋಗೇಂದ್ರ ಯಾದವ್ ಪ್ರಕಾರ ಹರಿಯಾಣದಲ್ಲಿ ಬಿಜೆಪಿಯ ಸ್ಥಿತಿ ತೀರಾ ದುರ್ಬಲವಾಗಿದೆ. ಒಂದು ಕಾಲದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಹರಿಯಾಣದಲ್ಲಿ 10ರಲ್ಲಿ 10 ಸ್ಥಾನಗಳನ್ನ ಕೂಡ ಪಡೆದಿತ್ತು ಮತ್ತು ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ 90ರಲ್ಲಿ 41 ಸ್ಥಾನಗಳನ್ನ ಗಳಿಸಿತ್ತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ 10ಕ್ಕೆ 5 ಸೀಟುಗಳು ಬಂದಿವೆ, ಅದು ಮೋದಿಜಿ ಅವರ ಹೆಸರಲ್ಲೇನೆ. ಹೀಗಾಗಿ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಏನಾಗಲಿದೆ ಅನ್ನೋದಕ್ಕೆ ಇಲ್ಲಿ ಗಣಿತದ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಸ್ಥೂಲವಾಗಿ ಇಲ್ಲಿ ಅಂದಾಜು ಮಾಡಬಹುದು. ಬಿಜೆಪಿಗೆ ತೀವ್ರ ಹಿನ್ನಡೆ ಆಗೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಈ ಬಾರಿ ಬಿಜೆಪಿ ಸೀಟುಗಳ ಸಂಖ್ಯೆ ತೀರಾ ಕಡಿಮೆ ಆಗಲಿದೆ. ಯೋಗೇಂದ್ರ ಯಾದವ್ ಅವರ ಪ್ರಕಾರ ಹರಿಯಾಣ ಚುನಾವಣೆಯಲ್ಲಿನ ನಿರ್ಣಯ ಕಿಸಾನ್ ಜವಾನ್ ಪೈಲ್ವಾನ್ಗಳು ಕೊಡುವಂತ ನಿರ್ಣಯ ಆಗಲಿದೆ. ಸುಳ್ಳು ಮತ್ತು ಲೂಟಿ ವಿರುದ್ಧದ ತೀರ್ಮಾನ ಬರಲಿದೆ. ಹಾಗಾಗಿ ಹರಿಯಾಣದಲ್ಲಿ ಚುನಾವಣಾ ಪ್ರಚಾರಕ್ಕೂ ಮೊದಲೇ ಅಲ್ಲೇನಾಗಬೇಕು ಅನ್ನೋದು ನಿರ್ಧಾರ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಅನ್ನ ಸೋಲಿಸೋದು ಬಿಜೆಪಿಗೆ ಸಾಧ್ಯನೇ ಇಲ್ಲ. ಇವಿಷ್ಟು ಯೋಗೇಂದ್ರ ಯಾದವ್ ಅವರ ವಿಶ್ಲೇಷಣೆಯ ಮುಖ್ಯಾಂಶಗಳು. ಯೋಗೇಂದ್ರ ಯಾದವ್ ಅವರು ಪ್ರಶಾಂತ್ ಕಿಶೋರ್ಯ ಹಾಗೆ ನಾನು ಹೇಳಿದ್ದೇ ಅಂತಿಮ ಅನ್ನೋ ದಾಟಿಯಲ್ಲಿ ಮಾತಾಡೋರಲ್ಲ. ನನಗೆ ಕಂಡ ಹಾಗೆ ಹೀಗಾಗ್ಲಿದೆ, ಇದು ನನ್ನ ಅರಿವಿಗೆ ಬಂದಿದ್ದು, ನಾನು ಅಲ್ಲಿ ಹೋಗಿ ಕಂಡುಕೊಂಡಿದ್ದು, ಅಲ್ಲಿನ ಮತದಾರರನ್ನ ಮಾತಾಡಿಸಿ ತಿಳ್ಕೊಂಡಿದ್ದು ಇಷ್ಟು ಅಂತ ಹೇಳೋರು ಯೋಗೇಂದ್ರ ಯಾದವ್. ಲೋಕಸಭೆ ಚುನಾವಣೆಯಲ್ಲಿ ಯಾದವ್ ಏನ್ ಹೇಳಿದ್ರು ಹಾಗೆ ಆಗಿತ್ತು. ಇಲ್ಲಿ ಮಡಿಲ ಮೀಡಿಯಾಗಳ ಎಲ್ಲ ಆರ್ಭಟಗಳು ಠುಸ್ ಆಗಿದ್ವು. ಪ್ರಶಾಂತ್ ಕಿಶೋರ್ ಅಂತ ಬೋಗಸ್ ವಿಶ್ಲೇಷಕರು ಸಂಪೂರ್ಣ ಟೊಳ್ಳು ಅಂತ ಸಾಬೀತಾಗಿತ್ತು. ಹರಿಯಾಣ ಸಣ್ಣ ರಾಜ್ಯ ಆದ್ರೂ ಕೂಡ ಹಲವಾರು ಅಂಶಗಳಿಂದಾಗಿ ಅದು ಪ್ರಮುಖ ರಾಜ್ಯವಾಗಿ ಕಾಣ್ತಾ ಇದೆ. ಇನ್ನು ವಿಶೇಷವಾಗಿ ಅಗ್ನಿವೀರ್ ಯೋಜನೆಯಿಂದ ಆಕ್ರೋಶಿತ ಯುವಜನರು, ಮೋದಿ ಸರ್ಕಾರದ ಧೋರಣೆಯಿಂದಾಗಿ ಬೀದಿ ಪಾಲಾದಂತಹ ರೈತರು, ಮೋದಿ ಸರ್ಕಾರದ ವಿರುದ್ಧ ಬೀದಿಗೆ ಬಂದಿದ್ದಂತಹ ಕುಸ್ತಿಪಟುಗಳು, ಅಂದ್ರೆ ಜವಾನ್ ಕಿಸಾನ್ ಪೈಲ್ವಾನ್, ಇವರೆಲ್ಲರೂ ಹರಿಯಾಣದ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಲಿದ್ದಾರೆ. ಹಾಗಾದ್ರೆ ಒಂದೇ ಹಂತದ ಮತದಾನ ಇರುವಂತಹ ಹರಿಯಾಣದಲ್ಲಿ ಏನಾಗಲಿದೆ? ಅಕ್ಟೋಬರ್ 8ರ ಫಲಿತಾಂಶಕ್ಕಾಗಿ ಈಗ ಕುತೂಹಲ ಮೂಡಿದೆ. ಅಲ್ಲಿ ಬಿಜೆಪಿ ದೊಡ್ಡ ಸೋಲನ್ನ ಕಂಡ್ರೆ ಅದರ ಪರಿಣಾಮ ದಿಲ್ಲಿಯ ಮೋದಿ ಸರ್ಕಾರದ ಮೇಲೆ ಖಂಡಿತ ಕಾಣಲಿದೆ. ಮಿತ್ರ ಪಕ್ಷಗಳಿಗೆ ಬಿಜೆಪಿ ಜೊತೆಗೆ ಚೌಕಾಶಿಗೆ ಅವಕಾಶ ಹೆಚ್ಚಾಗಲಿದೆ. ನಿಮ್ಮ ನೀತಿಗಳನ್ನ ತಿದ್ದುಕೊಳ್ಳದೆ ಇದ್ರೆ ಕಷ್ಟ ಅಂತ ಅವು ತಗಾದೆ ತೆಗೆಯುವಂತ ಸಾಧ್ಯತೆ ಇದೆ. ಮೋದಿ ಶಾ ಅವರ ಹಿಡಿತ ಸಡಿಲವಾಗಲಿದೆ. ಬಿಜೆಪಿ ಒಳಗಂತೂ ಇವರಿಬ್ಬರ ವಿರುದ್ಧ ಇನ್ನಷ್ಟು ಅಸಮಾಧಾನ ಬಹಿರಂಗವಾಗಿಯೇ ಕಾಣಲಿದೆ. ಜೊತೆಗೆ ಸಂಘ ಇನ್ನಷ್ಟು ಖಡಕ್ ಆಗಿ ಮಾತಾಡಲಿದೆ. ಹರಿಯಾಣ ಚುನಾವಣೆ ಮುಗಿದು ಬೆನ್ನಿಗೆ ನಡೆಯಲಿರುವಂತಹ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಿಗೆ ದೊಡ್ಡ ಅಸ್ತ್ರ ಸಿಗಲಿದೆ. ಇವರನ್ನ ಹರಿಯಾಣದ ಜವಾನ್ ಕಿಸಾನ್ ಪೈಲ್ವಾನ್ ಒಟ್ಟಾಗಿ ಸೋಲಿಸಿದ್ದಾರೆ, ಈಗ ಇಲ್ಲೂ ಕೂಡ ಇವರನ್ನ ಸೋಲಿಸಿ ಅಂತಾನೆ ಕಾಂಗ್ರೆಸ್ ಮಹಾರಾಷ್ಟ್ರ ಚುನಾವಣಾ ಅಖಾಡಕ್ಕೆ ಇಳಿಯಲಿದೆ. ಜೊತೆಗೆ ಉತ್ತರದ ದೊಡ್ಡ ಹಾಗೂ ಬಿಜೆಪಿ ಪಾಲಿಗೆ ಅತ್ಯಂತ ಪ್ರಮುಖವಾದಂತಹ ರಾಜ್ಯಗಳಲ್ಲೂ ಕೂಡ ಅದು ಕಾಣಲಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಪಂಜಾಬ, ಹಿಮಾಚಲಗಳಲ್ಲಿ ಬಿಜೆಪಿಗೆ ಇದು ಹಾನಿ ಉಂಟು ಮಾಡಲಿದೆ. ಈ ರಾಜ್ಯಗಳಲ್ಲಿ ಈಗ ತಕ್ಷಣಕ್ಕೆ ಚುನಾವಣೆ ಇಲ್ಲದಿದ್ರೂ ಕೂಡ ಅಲ್ಲಿ ಮೊದಲೇ ಬಿಜೆಪಿ ಒಳಗಿರುವಂತಹ ತಳಮಳ ಇನ್ನಷ್ಟು ಹೆಚ್ಚಾಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.